ಮಂಡ್ಯ ಸಿನಿಮಾದಲ್ಲಿ ಕಾಣಿಸಿಕೊಂಡಂಥ ಅದ್ಭುತವಾದ ನಾಯಕ ನಟ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಈ ಸಿನಿಮಾದಲ್ಲಿ ಎರಡನೇ ನಾಯಕರಾಗಿ ಕೂಡ ಗುರುಸ್ಕೊಂಡಿದ್ದರು ಅಂತ ಹೇಳ್ಬೋದು. ಹಾಗಾದ್ರೆ ಯಾರು ಈ ನಟ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ದರ್ಶನ್ ಅವರು ಕೂಡ ಜೈಲು ಸೇರಿದಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಇಂಥ ಒಂದು ದೊಡ್ಡ ಘಟನೆ ಈಗ ನಡೆದಿದೆ. ಹೌದು, ದರ್ಶನ್ ಅವರಿಗೆ ತಂದೆಯ ಪಾತ್ರದಲ್ಲಿ ಮಂಡ್ಯ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಂಥ ಅದ್ಭುತವಾದ ನಟ ಈಗ ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಇನ್ನು ಈ ನಟ ಯಾರು ಅಂತ ನೋಡ್ತಾ ಹೋದ್ರೆ ಸಿದ್ದರಾಜು ಕಲ್ಯಾಣ್ಕರ್ ಅವರು. ಸಿದ್ದರಾಜು ಕಲ್ಯಾಣ್ಕರ್ ಅವರಿಗೆ ತೀವ್ರವಾದ ಹೃದಯಘಾತವಾಗಿ ಇಂದು ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ. ಕೇವಲ ಮಂಡ್ಯ ಸಿನಿಮಾ ಮಾತ್ರ ಅಲ್ಲ, ತಂಗಿಯ ಮನೆ, ಖುಷಿ, ಹೀಗೆ ರಿಷಿ ಮತ್ತು ಸಾಕಷ್ಟು ಸಿನಿಮಾಗಳಲ್ಲಿ ಕೂಡ ಇವರು ಅಭಿನಯಿಸಿದ್ದಾರೆ. ಇನ್ನು ಮುತ್ತೈದೆ ಭಾಗ್ಯ ಎಂಬ ಸಿನಿಮಾದ ಮೂಲಕ ಬಂದಂಥ ಇವರು ಸೀತಾರಾಮ್ ಅವರ ಎಲ್ಲ ಸೀರಿಯಲ್ಗಳಲ್ಲೂ ಬಹುತೇಕ ಇರ್ತಿದ್ರು. ಮುಕ್ತ, ಮಳೆಬಿಲ್ಲು, ವಟಾರ, ಸಿಲಿಲಲ್ಲಿ, ಪಾಪಪಾಂಡು ಎಲ್ಲ ಸೀರಿಯಲ್ಗಳಲ್ಲೂ ಕೂಡ ಕಲ್ಯಾಣ್ಕರ್ ಅವರು ಕಾಣಿಸಿಕೊಂಡಿದ್ದರು. ಇಂಥ ಸಿದ್ದರಾಜು ಕಲ್ಯಾಣ್ಕರ್ ಅವರು ಇತ್ತೀಚೆಗೆ ಹರಹರ ಮಹಾದೇವ ಸೀರಿಯಲ್ನಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ನಿರ್ವಹಿಸಿದರು ಸಂಗೀತ ಶೃಂಗೇರಿ ಜೊತೆ. ಇಂಥ ಅದ್ಭುತವಾದ ನಟ ಇನ್ನಿಲ್ಲ ಎಂಬುದೇ ನಿಜಕ್ಕೂ ಕೂಡ ನೋವಿನ ಸಂಗತಿ. ಇವರ ಆತ್ಮಕ್ಕೆ ಶಾಂತಿ ದೊರಕಲಿ.